ನಮಸ್ತೆ, ನ್ಯೂಸ್ ನೈಂಟಿ ಕನ್ನಡ ವಾಹಿನಿಗೆ ಸ್ವಾಗತ. ನಾನು ಸಹನ ಮಂಡ್ಯ.
ಸರ್, ಮೊನ್ನೆ ಬೆಳಗಾವಿಯಲ್ಲಿ ಚಳಿಗಾಲದ ಅಧಿವೇಶನ ನಡೀತಲ್ವ, ಕಾಟಾಚಾರಕ್ಕಾಯಿತು. ಯಾವುದೇ ಒಂದು ಉತ್ತರ ಕರ್ನಾಟಕ ಭಾಗದ ಸಮಸ್ಯೆಗಳನ್ನ ಅಲ್ಲಿ ಯಾರೂ ಕೇಳಲಿಲ್ಲ, ಹೇಳಲಿಲ್ಲ. ಇದ್ರ ಬಗ್ಗೆ.
ಅದು ಭಾಳ ದೊಡ್ಡ ಗಂಭೀರವಾದಂಥ ಸವಾಲಿದೆ. ಇಲ್ಲಿ ಬೆಳಗಾವಿಗೆ ಸುವರ್ಣಸೌಧ ನಿರ್ಮಾಣ ಮಾಡುವಂಥ ಉದ್ದೇಶ ಏನಿತ್ತಂದ್ರೆ, ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಆಗಲಿ ಅಂತೇಳಿ ಭಾಳ ಜನ ಮಾತಾಡ್ತಾ ಇದ್ರು. ಅದ್ರ ಜೊತೆಗೆ ಬೆಳಗಾವಿಯೊಳಗೆ ಗಡಿ ಸಮಸ್ಯೆನೂ ಇತ್ತು. ಮರಾಠಿ, ಕನ್ನಡ ಈ ರೀತಿ ಭಾಷೆ ವೈಷಮ್ಯ ಹುಟ್ಟಿಸಿ ಆ ಗಡಿ ಸಮಸ್ಯೆನೂ ಎತ್ತಾ ಇದ್ರು. ಇವೆಲ್ಲದಕ್ಕೂ ಒಂದು ಅಂತ್ಯ ಹಾಡಬೇಕು ಮತ್ತು ಈ ಭಾಗ ಡೆವಲಪ್ಮೆಂಟ್ ಆಗಬೇಕು, ಈ ಭಾಷೆ ಸಮಸ್ಯೆನೂ ಎನ್ ಎಂಡ್ ಆಗ್ಬೇಕಂತೇಳಿ ಸುವರ್ಣಸೌಧವನ್ನು ನಿರ್ಮಾಣ ಮಾಡಿದರು. ನಿರ್ಮಾಣ ಮಾಡಿದ ಕೆಲವು ವರ್ಷಗಳ ಕಾಲ ನಾವು ಆ ನಿರೀಕ್ಷೆ ಇಟ್ಕೊಂಡಿದ್ದು ಚರ್ಚೆ ಆಗ್ಬೋದು ಅಂತೇಳಿ. ಅದಕ್ಕೆ ಕೇವಲ ಸರ್ಕಾರನ ಒಂದನ್ನು ದೋಷಣೆ ಮಾಡೋದಿಲ್ಲ, ಅಲ್ಲಿ ಒಳಗಿರ್ತಕ್ಕಂಥ ನಮ್ಮ ವಿಧಾನಸಭಾ ಸದಸ್ಯರು ಕೂಡ ಈ ಭಾಗಕ್ಕೆ ಅಧಿವೇಶನ ಬಂದಾಗ ನಾನು ಹೊರಗಡೆ ಗಮನಿಸ್ತಾ ಇರ್ತೀನಿ, ಬರೀ ಹೋರಾಟಗಳು ನಡೀತಾ ಇದ್ದಾವೆ. ಅಲ್ಲಿ ಹೋರಾಟ ನಡಿಬಾರ್ದು ಅಂತ ಹೇಳೋದಿಲ್ಲ, ಹೋರಾಟ ಸಲುವಾಗಿನೋ ಒಂದು ಅಧಿವೇಶನ ಆಗ್ತಾ ಇದೆ ಅನ್ನುವಂಥ ಒಂದು ಭಾವನೆ ಬರ್ತಾ ಇದೆ. ಹೀಗಾಗಿ ನಾನು ಚುನಾಯಿತ ಪ್ರತಿನಿಧಿಗಳಿಗೆ ವಿನಂತಿ ಮಾಡೋದು ಮತ್ತು ಸರ್ಕಾರಕ್ಕೂ, ಸರ್ಕಾರ ಅಜೆಂಡಾ ಫಿಕ್ಸ್ ಮಾಡಬೇಕು. ಏನು ಅಜೆಂಡಾ ಫಿಕ್ಸ್ ಮಾಡ್ಬೇಕಂದ್ರೆ, ಬೆಳಗಾವಿ ಅಧಿವೇಶನದೊಳಗೆ ಕೇವಲ ಉತ್ತರ ಕರ್ನಾಟಕ ನಾವು ಸಮಯ ಮೀಸಲಿಡ್ತೀವಿ ಅಂತೇಳಿ ಫಿಕ್ಸ್ ಮಾಡಿ ಚರ್ಚೆ ಆಗಬೇಕು. ಮತ್ತು ಬರೀ ಚರ್ಚೆ ಅಲ್ಲ, ಆ ಚರ್ಚೆಗೆ ಪರಿಹಾರ ಕೂಡ ಸಿಗಬೇಕು. ಅದು ಆಗ್ತಾ ಇಲ್ಲ. ಅದನ್ನು ಪಕ್ಷಾತೀತವಾಗಿ ನಾವೆಲ್ಲರೂ ಸೇರಿ ಈ ಭಾಗದ ಜನರ ಬೇಕು ಬೇಡ ಏನಿದಾವೆ ಅದೆಲ್ಲದರ ಬಗ್ಗೆ ಗಮನ ಹರಿಸ್ಬೇಕಾದಂಥ ಅಗತ್ಯ ಇದೆ. ಉದಾಹರಣೆ, ನಮ್ಮ ಬೆಳಗಾವಿ ಜಿಲ್ಲೆ ಭಾಳ ದೊಡ್ಡ ಜಿಲ್ಲೆ ಅದು ಕರ್ನಾಟಕ ರಾಜ್ಯದೊಳಗೆ. ಮೂರು ಜಿಲ್ಲೆ ಆಗುವಂಥ ವ್ಯಾಪ್ತಿ ಅದ. ಹದಿನೆಂಟು ವಿಧಾನಸಭಾ ಕ್ಷೇತ್ರ, ಹದಿನೈದು ತಾಲೂಕಾ ಕೇಂದ್ರಗಳು ಈಗಾಗಲೇ ಘೋಷಣೆ ಆಗಿದಾವೆ. ಹೀಗಾಗಿ ಇದನ್ನು ಮೂರು ಜಿಲ್ಲೆ ಮಾಡಿದ್ರೆ ಮೂರು ಡಿ ಸಿ ಬರ್ತಾರೆ, ಮೂರು ಜಿಲ್ಲಾ ಪಂಚಾಯತ್ ಸಿ ಒ ಬರ್ತಾರೆ, ಮೂರು ಮಂದಿ ಎಸ್ ಪಿ ಬರ್ತಾರೆ, ಜಿಲ್ಲಾ ಮಟ್ಟದ ಎಲ್ಲ ಅಧಿಕಾರಿಗಳು ಬಂದುಬಿಡ್ತಾರೆ. ಅವಾಗ ಆಡಳಿತ ಜನರ ಕೈಗೆ ನೆಲಕ್ತದೆ. ಈಗೇನಾಗ್ಯದ, ಡಿ ಸಿ ಚುನಾಯಿತ ಪ್ರತಿ ಆಗಿದ್ದಾರೆ, ಎಂಗೇಜ್ ಆಗಿದ್ದಾರೆ. ಹೀಗಾಗಿ ಸರ್ಕಾರ ಇದ್ರ ಬಗ್ಗೆ ಭಾಳ ಗಂಭೀರವಾದಂಥ ಚಿಂತನೆ ಮಾಡಬೇಕು, ನಂಬರ್ ಒನ್. ನಂಬರ್ ಟು, ಜನರಿಗೆ ವಿನಂತಿ ಮಾಡ್ತೇನೆ, ಯಾವಾಗ ಜಿಲ್ಲೆ ರಚನೆ ಆಗ್ಬೇಕಂತೇಳಿ ಕೂಗು ಹೇಳ್ತದ, ಕೆಲವು ಮಂದಿ ಭಾಷೆ ವಿಷಯ ಹೇಳ್ಕೊಂಡು ಇದನ್ನು ಹೊಡಿಬಾರ್ದು, ಇದು ಮರಾಠಿಗೆ ಪ್ರಾಬಲ್ಯ ಆಕೈತಿ, ಸಾಧ್ಯ ಇಲ್ಲ, ಅದು ಸುಳ್ಳು ವದಂತಿ. ಯಾಕಂತಂದ್ರೆ ಹಿಂದೆ ಏಳು ಮಂದಿ ಎಮ್ ಇ ಎಸ್ ಶಾಸಕರ ಆಯ್ಕೆಯಾಗಿ ಬರ್ತಿದ್ರು, ಈಗ ಒಬ್ಬರು ಎಮ್ ಎ ಶಾಸಕರಿಲ್ಲ. Belagavi corporation M E S ಕೈಯಾಗಿದೆ, ಒಂದು ಎಮ್ ಇ ಎಸ್ ಈಗ ಅಲ್ಲಿ ಕಾರ್ಪೊರೇಷನ್ ಕೈಯಾಗಿ ತಗೋ ಪ್ರಶ್ನೆನೇ ಇಲ್ಲ. ಆಮೇಲೆ ಖಾನಾಪುರ್, ಚಿಕ್ಕೋಡಿ, ಬೆಳಗಾವ್, ನಿಪ್ಪಾಣಿ ಇಂಥ ಒಂದು ಮೂರ್ನಾಲ್ಕು ತಾಲೂಕುಗಳು ತಾಲೂಕಾ ಪಂಚಾಯತಿ ಅವ್ರ ಆಡಳಿತದೊಳಗೆ ಬರ್ತಿದ್ವು. ಈಗ ಆ ಪ್ರಶ್ನೆನೇ ಇಲ್ಲ. ಜಿಲ್ಲಾ ಪಂಚಾಯತಿ ಒಳಗೆ ಅಪೋಸಿಷನ್ ಆಗುವಷ್ಟು ಜಿಲ್ಲಾ ಪಂಚಾಯತ್ ಸದಸ್ಯರು ಆಯ್ಕೆಯಾಗಿ ಬರ್ತಿದ್ರು, ಈಗ ಒಬ್ಬರು ಎಮ್ ಎ ಎಸ್ದವರಿಲ್ಲ. ಅಂದ್ರೆ ಭಾಷೆ ಹೆಸರ ಮ್ಯಾಗ ರಾಜಕಾರಣ ಮಾಡೋದು ಬಂದಾಗ್ಯದ. ಇದನ್ನು ನಾವು ಪದೇ ಪದೇ ಮಾತಾಡಿ ಜಿಲ್ಲೆ ಹೊಸ ಜಿಲ್ಲೆ ರಚನೆ ಆಗೋದಕ್ಕೆ ಅಡಚಣೆ ಮಾಡಿದ್ವು ಅಂದ್ರೆ ನಮ್ಮ ಜಿಲ್ಲೆನೇ ಹಿಂದುಳಿತದೆ ಡೆವಲಪ್ಮೆಂಟ್ ದೃಷ್ಟಿಯಿಂದ. ಮತ್ತು ಜಿಲ್ಲೆ ಆಧಾರದ ಮ್ಯಾಗ ಏನು ಫಂಡ್ ಬರ್ತಾವ, ಆ ಫಂಡ್ ಇಡೀ ಅಖಂಡ ಜಿಲ್ಲೆಗೆ ಒಂದೇ ಬರ್ತದೆ. ಅಕಸ್ಮಾತ್ ನಾವು ಮೂರು ಜಿಲ್ಲೆ ಮಾಡ್ರೆ ಮೂರು ಪಟ್ಟು ಫಂಡ್ ಬರ್ತದೆ ನಮ್ಗೆ. ಇದನ್ನು ಜನ ಅರ್ಥ ಮಾಡ್ಕೋಬೇಕು. ವಿನಾಕಾರಣ ನಾವು ಯಾವುದಕ್ಕೂ ಅಡಚಣೆ ಮಾಡಬಾರ್ದು. ಜಿಲ್ಲೆ ನೂತನ ಜಿಲ್ಲೆ ರಚನೆ ಆಗಕ್ಕೆ ಎಲ್ಲರೂ ಕೈ ಜೋಡಿಸ್ಬೇಕನ್ನೋ ಒಂದು ವಿನಂತಿಯನ್ನು ಸಾರ್ವಜನಿಕರಿಗೂ ಮಾಡ್ತೇನೆ, ಮತ್ತು ಸರ್ಕಾರಕ್ಕೂ ನಾನು ಒತ್ತಾಯ ಅದ, ನೀವೇ ಕೊಟ್ಟಿರ್ತಕ್ಕಂಥ ಆಯೋಗಗಳ ವರದಿ ಅದಾವೆ, ಆ ವರದಿಯ ಆಧಾರದ ಮೇಲೆ ನೀವು ನಿರ್ಣಯ ತಗೋಬೇಕು. ನೀವು ನಿರ್ಣಯ ತಗೊಳ್ಳಾರ್ದ ಈ ರೀತಿ ಮೇನ್ವೇಷ ಮಾಡಿ ನೀವು ಗೊಂದಲಕ್ಕೆ, ಅದನ್ನು ಚರ್ಚೆಗೆ ಅಥವಾ ಅದನ್ನು ವಿವಾದಕ್ಕೆ ಆಸ್ಪದ ನೀವೇ ಕೊಡ್ತೀರಿ ಅನ್ನುವಂಥ ಆಗ್ರಹನೂ ಕೂಡ ನಾನು ಸರ್ಕಾರಕ್ಕೆ ಮಾಡ್ತೀನಿ.
ಸರ್, ಸಚಿನ್ ಗುತ್ತಿಗೆದಾರ ಬಗ್ಗೆ.
ಅವ್ರು ಮೊದಲು ಹೇಳ್ತಿದ್ರು B J P forty percent ಸರ್ಕಾರ ಅಂತೇಳಿ, ಯಾವ ಒಬ್ಬ ಗುತ್ತಿಗೆದಾರ ಹೇಳಿದ್ರು ಅಂತೇಳಿ ಅದನ್ನು ಮುಂದುವರಿಸಿದ್ರು. ಆದ್ರೆ ತಾವು ಒಂದು ರೂಲ್ ಮಾಡಲ್ ಆಡಳಿತ ಕೊಡಬೇಕಾಗಿತ್ತು. ಯಾಕೆ ಕೊಡಬೇಕಾಗಿತ್ತು ಅಂದ್ರೆ ಜನ ನಿಮ್ಮ ಮೇಲೆ ಇಷ್ಟು ಭರವಸೆ ಇಟ್ಟರಲ್ಲ, ಒಂದು ನೂರ ಮೂವತ್ತಾರು ಸೀಟ್ ಗೆಲ್ಲಿಸ್ಕೊಟ್ರು ನಿಮ್ಗೆ. ಈ ನೂರ ಮೂವತ್ತಾರು ಸೀಟ್ ಗೆಲ್ಲಿಸ್ಕೊಟ್ಟ ಮೇಲೂ ಹಂತ ಹಂತವಾಗಿ ನೀವು ಅಧಿಕಾರಿಗಳ ಮೇಲೆ ಪ್ರೆಷರ್ ಹಾಕ್ತಾ ಇದ್ರಿ, ಅಧಿಕಾರಿಗಳು ಆತ್ಮಹತ್ಯೆ ಮಾಡ್ಕೋತಾ ಇದ್ದಾರೆ. ಗುತ್ತಿಗೆದಾರರ ಮೇಲೆ ಪ್ರೆಷರ್ ಹಾಕ್ತಾ ಇದ್ರಿ, ಗುತ್ತಿಗೆಗಳು ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ. ಮತ್ತು ರಾಜ್ಯದಲ್ಲಿ ರೈತರು ಎಂದೂ ಕಾಣದಷ್ಟು ಹೆಚ್ಚು ಆತ್ಮಹತ್ಯೆಗಳು ಯಾವ್ದು ಅವಧಿಯೊಳಗಾಗಿದೆ ಅಂದ್ರೆ ಈ ಸರ್ಕಾರದ ಅವಧಿಯೊಳಗಾಗಿದಾವೆ. ಹೀಗಾಗಿ ಇದು ಕೇವಲ ಗ್ಯಾರಂಟಿ ಘೋಷಣೆ ಮಾಡಿ ಗ್ಯಾರಂಟಿ ಕೊಟ್ಟು ಡೆವಲಪ್ಮೆಂಟ್ ಕೆಲಸಗಳನ್ನು ಬಂದಿಟ್ಟಿದ್ರಿ. ಮತ್ತು ನೀವೇನು ಗ್ಯಾರಂಟಿ ಕೊಟ್ಟಿದ್ರಿ, ಎಲ್ಲ ಗ್ಯಾರಂಟಿಗಳನ್ನು ಈಡೇರ್ಸಕ್ಕೆ ನಿಮ್ಗೆ ಸಾಧ್ಯ ಆಗಿಲ್ಲ. ಉದಾಹರಣೆ, ನಿರುದ್ಯೋಗಿ ಯುವಕರಿಗೆ ನೀವು ಭತ್ಯೆ ಕೊಡ್ತಾನೆ ಅಂದ್ರಿ, ಇವತ್ತಿನ ತನಕ ಒಂದು ರೂಪಾಯಿ ಜಮಾ ಆಗಿಲ್ಲ. ನೀವು ವಿದ್ಯುತ್ ಫ್ರೀ ಅಂತ ಹೇಳಿದ್ರಿ, ಇಲ್ಲಿ ಒಂದು ಕಡೆ ಬೇರೆ ಬೇರೆ ಇದಕ್ಕೆ ನೀವು ಸೆಕ್ಷನ್ ಬಿಲ್ ಜಾಸ್ತಿ ಮಾಡಿದ್ರಿ. ಈ ರೀತಿ ನೀವು ಕೊಟ್ಟಂಥ ಘೋಷಣೆಗಳಿಗೆ ನೀವು ತಿಲಾಂಜಲಿ ಹಾಕಿ ಜನರ ಕಣ್ಣೊರೆಸೋ ತಂತ್ರ ಮಾಡಿದ್ರಿ. ನಿಮ್ಮ ಶಾಸಕರ ಬೇಸತ್ತೋಗಿದ್ದಾರೆ. ಹೀಗಾಗಿ ಇದೊಂದು ದುರಾಡಳಿತ ಕೊನೆಗಾಣಬೇಕಾದಂಥ ಅಗತ್ಯ ಇದೆ ಅಂತೇಳಿ ಹೇಳಲಿಕ್ಕೆ ನಾನು ಬಯಸ್ತೇನೆ.
ಸರ್, ಮಾನ್ಯ ಸಿದ್ದರಾಮಯ್ಯನವರು.
ಅಲ್ಲ, ಆರೋಗ್ಯ ಇಲಾಖೆ ಅಲರ್ಟ್ ಇರಬೇಕಾದಂಥ ಅಗತ್ಯ ಅದ. ಯಾಕಂತಂದ್ರೆ ಜನರ ಜೀವ ಎಲ್ಲಕ್ಕಿಂತ ಅಮೂಲ್ಯವಾದದ್ದು. ಹೀಗಾಗಿ ಆ ಜನರ ಜೀವ ಉಳಿಸ್ಬೇಕಂದ್ರೆ ನಾವು ಜಾಸ್ತಿ ಅಲರ್ಟ್ ಇರಬೇಕು, ಮುಂಜಾಗ್ರತಾ ಕ್ರಮಗಳನ್ನು ತಗೋಬೇಕು. ಕೇಂದ್ರ ಸರ್ಕಾರ ಕೂಡ ಅದಕ್ಕೆ ಪೂರಕವಾಗಿ ಕೆಲಸ ಮಾಡುವಂಥ ನಿಟ್ಟಿನೊಳಗೆ ಈಗಾಗಲೇ ಸಭೆಗಳು ನಡೆದವ, ಅದ್ರದ್ದು ಉಪಯೋಗ ತಗೋಬೇಕು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು.
ಸರ್, ಬಿ ಜೆ ಪಿಯಲ್ಲೂ ಕೂಡ ಡಿನ್ನರ್ ಪಾರ್ಟಿ ಏರ್ಪಾಡಾಗಿವೆ, ಇದ್ರ ಬಗ್ಗೆ ಏನು ಹೇಳ್ತೀರಾ?
ಇಲ್ಲ, ಎಲ್ಲ ಪಾರ್ಟಿಯಾಗೂ ಡಿನ್ನರ್ ಪಾರ್ಟಿ ಇರ್ತಾವ, ಅವ್ರವ್ರ ಅಭಿಪ್ರಾಯ ಹೇಳ್ತಾರ.
ಸರ್, ಅಲ್ಲ, ಎರಡು ಬಣ ಆಗಿವೆಲ್ಲ, ಒಂದು ಯತ್ನಾಳ್ ಅವ್ರ ಬಣ, ಒಂದು ವಿಜೇಂದ್ರ ಅವ್ರ ಬಣ.
ಯತ್ನಾಳ್ ಒಂದು ವಿಜೇಂದ್ರ ಬಣ ಆಗೈತೆ ಅದು.
ಆಮೇಲೆ ಈಗ ಯತ್ನಾಳ್ ಅವರು ಮತ್ತು ಜಾರಕಿಹೊಳಿ ಅವರು ಕೂಡಿ ವಕ್ಫ್ದು ಇನ್ನೂ ಬಿಡ್ತಾ ಇಲ್ಲ.
ಈ ವಕ್ಫ್ ಹೋರಾಟ ಮಾಡೋದು ಏನು ತಪ್ಪಿಲ್ಲ, ಆದ್ರೆ ಪಕ್ಷದ ಸಂಘಟನೆ ಆಂತರಿಕ ವಿಚಾರಗಳನ್ನು ರಸ್ತೆ ಮಾತಾಡೋ ರಸ್ತೆ ಮೇಲೆ ಮಾತಾಡೋದು ತಪ್ಪದ. ಈ ಎರಡೂ ಬಣ ಅಂತ ಏನು ತಾವು ಹೇಳ್ತಾ ಇದ್ದೀರಿ, ಇದನ್ನು ಬಿಟ್ಟು ಪಾರ್ಟಿ ಅದು ಅನ್ನೋದು ಎಲ್ಲರೂ ಅರ್ಥ ಮಾಡ್ಕೊಂಡ್ರೆ ಭಾಳ ಒಳ್ಳೇದಂತ ನನಗನ್ನಿಸ್ತದೆ.
Okay sir.
ಆದ್ರೆ ಜನ ಗೊಂದಲದಾಗ ಬೀಳಾತೈತ್ರಲ್ಲ.
ಲಕ್ಷ್ಮಣ್ ಮೊಹರೆ ಅವರ ಸಾರಥ್ಯದ ನ್ಯೂಸ್ ನೈಂಟಿ ಕನ್ನಡ ವಾಹಿನಿ, ಇದು ಜನರ ಮನಸ್ಸಿನ ವಾಹಿನಿ.